ಅಮ್ಮ, ನೀವಿದ್ದ ಆಲದ ಮರದ ತಂಪು ಈಗಿಲ್ಲ. ಮೌನವಾಗಿ ನಿಂತ ಆ ರಸ್ತೆಯುದ್ದಕ್ಕೂ ನೀವು ಪೋಷಿಸಿದ ಪ್ರತಿಯೊಂದು ಮರವು ಇಂದು ತಮ್ಮ ತಾಯಿಯ ನೆನಪಿನಲ್ಲಿ ಕಣ್ಣೀರಿಡುತ್ತಿವೆ. ನಿಮ್ಮನ್ನ ಕಳೆದುಕೊಂಡ ಆ ನೋವು ಕಣ್ಣೀರಾಗಿ ಹರಿದು ಹಸಿರಾದ ಭೂಮಿಗೆ ಮತ್ತೊಮ್ಮೆ ಜಲಧಾರೆ ಎರೆದಿದೆ. ಬಡತನ, ಸವಾಲುಗಳು, ಮಕ್ಕಳಿಲ್ಲದ ನೋವು ನಿಮ್ಮನ್ನ ಕುಗ್ಗಿಸಲಿಲ್ಲ. ಬದಲಿಗೆ ಸಾವಿರಾರು ಜೀವಗಳಿಗೆ ತಾಯಿಯಾಗುವ ಶಕ್ತಿ ನೀಡಿತು. ನೀವು ಹೋಗಿಬಿಟ್ಟಿರಿ, ಆದರೆ ನೀವು ಕೊಟ್ಟ ತಂಪು, ನೀವು ನೀಡಿದ ಶುದ್ಧ ಗಾಳಿ ಮತ್ತು ನೀವು ಬಿಟ್ಟು ಹೋದ ಹಸಿರು ಸಂಪತ್ತು ಎಂದಿಗೂ ಅಳಿಯದು. ನೀವು ನೆಟ್ಟ ಮರಗಳೇ ನಿಮ್ಮ ಜೀವಂತ ಸ್ಮಾರಕ. ಈ ಪ್ರಕೃತಿ ಇರುವವರೆಗೂ ನೀವು ಬದುಕಿರುತ್ತೀರಿ. ಅವರು ಶಾಲೆಗೆ ಹೋಗಲಿಲ್ಲ, ಅವರಿಗೆ ಸಂಪತ್ತಿರಲಿಲ್ಲ, ಅಧಿಕಾರವಿರಲಿಲ್ಲ. ಆದ್ರೆ ಅವರಿಗೆ ತಮ್ಮದೇ ಆದ ಒಂದು ಪ್ರೀತಿಯ ಕಾಯಕ ಇತ್ತು. ಒಂದು ಗಿಡ ನೆಟ್ಟು ಅದಕ್ಕೆ ದಿನವೂ ನೀರುಣಿಸಿ ಅದನ್ನ ಮರವಾಗಿ ಬೆಳೆಸಿದ ಆ ಪ್ರೀತಿ ದೊಡ್ಡ ದೊಡ್ಡ ಪದವಿಗಳಿಗಿಂತ, ಶ್ರೀಮಂತಿಕೆಗಿಂತ ಹೆಚ್ಚು ಮೌಲ್ಯಯುತ. ಮಕ್ಕಳಿಲ್ಲದ ದುಃಖವನ್ನ ವಿಶ್ವಕ್ಕೆ ಉಪಯೋಗವಾಗುವ ಕೆಲಸಕ್ಕೆ ಬಳಸಿಕೊಂಡರು. ನಮ್ಮ ವೈಯಕ್ತಿಕ ಸಮಸ್ಯೆಗಳನ್ನ ನಾವು ಸಾರ್ವತ್ರಿಕ ಪರಿಹಾರವಾಗಿ ಹೇಗೆ ಪರಿವರ್ತಿಸಬಹುದು ಎಂಬುದಕ್ಕೆ ತಿಮ್ಮಕ್ಕನವರೇ ದೊಡ್ಡ ಸಾಕ್ಷಿ. ಅವರು ಪ್ರಶಸ್ತಿಗಾಗಿ ಮರಗಳನ್ನ ಬೆಳೆಸಲಿಲ್ಲ, ಕೇವಲ ಕರ್ತವ್ಯವೆಂದು ಭಾವಿಸಿ ಮಾಡಿದರು. ಆದರೆ ಕರ್ತವ್ಯಕ್ಕೆ ಯಾವಾಗಲೂ ಗೆಲುವಿರುತ್ತದೆ. ನಿಮ್ಮ ಕೆಲಸ ಪ್ರಾಮಾಣಿಕವಾಗಿದ್ದರೆ ಗೌರವ ತಾನಾಗಿಯೇ ಹುಡುಕಿಕೊಂಡು ಬರುತ್ತದೆ. ಆ ತಾಯಿಗೆ ಪದ್ಮಶ್ರೀ ಹುಡುಕಿಕೊಂಡು ಬಂದಿದ್ದೇ ಅದಕ್ಕೆ ಜೀವಂತ ಉದಾಹರಣೆ. ನೀವು ನೆಟ್ಟ ಪ್ರತಿಯೊಂದು ಮರದ ಉಸಿರಿನಲ್ಲೂ ನಿಮ್ಮ ಪ್ರೀತಿ, ತ್ಯಾಗ ಮತ್ತು ಕರುಣೆ ಎಂದೆಂದಿಗೂ ಜೀವಂತವಾಗಿರುತ್ತದೆ. ನೀವು ತೋರಿದ ಹಾದಿಯಲ್ಲೇ ನಾವೆಲ್ಲ ನಡೆಯುತ್ತೇವೆ. ಹಸಿರು ಪ್ರಪಂಚದ ಸತ್ಯವಾಗಿ ನೀವು ಶಾಶ್ವತವಾಗಿ ನಮ್ಮೊಂದಿಗೆ ಸದಾ ಇರ್ತೀರಾ.